Hello friends, welcome back to my channel. ನೀವೇನೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ದೃಷ್ಟಿಬೊಟ್ಟು ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ರೌಡಿಗಳಿಂದ ಹಾಗೂ ಆನೆ ದಾಳಿಯಿಂದ ಇಲ್ಲಿ ರೌಡಿಗಳಿಗೆ ಚೆನ್ನಾಗಿ ಹೊಡೆದು ಹಾಗೂ ಆನೆಯಿಂದ ಕಾಪಾಡಿಕೊಂಡು ಇಲ್ಲಿ ದತ್ತ ಅವರನ್ನು ದೃಷ್ಟಿ ಕರ್ಕೊಂಡು ಬರ್ತಾರೆ. ಹಾಗೆ ಇಲ್ಲಿ ದತ್ತ ಅವರನ್ನು ದೃಷ್ಟಿಯವರು ಇಲ್ಲಿ ಈ ಹಿಂದೆ ದೃಷ್ಟಿನ ಕಿಡ್ನಾಪ್ ಮಾಡಿ ಕೂರಿಸ್ಕೊಂಡಿದ್ರಲ್ಲ, ಅಲ್ಲಿಗೆ ಈ ಶೆಡ್ಗೆ ಕರ್ಕೊಂಡು ಬರ್ತಾರೆ. ಯಾಕಂದರೆ ಇಲ್ಲಿ ದತ್ತ ಅವರು ಮೂರ್ಛೆ ತಪ್ಪಿ ಕೆಳಗಡೆ ಬಿದ್ದು ಹೋಗ್ಬಿಟ್ಟಿರ್ತಾರೆ. ಹಾಗಾಗಿ ಇಲ್ಲಿ ದತ್ತ ಅವರ ದೃಷ್ಟಿ ಕರ್ಕೊಂಬರ್ತಾರೆ. ಆಮೇಲೆ ಇಲ್ಲಿ ದೃಷ್ಟಿ ದತ್ತ ಅವರನ್ನು ತನ್ನ ಮಡ್ಲಲ್ಲಿ ಮಲಗಿಸ್ಕೊಂಡು, ರೀ ಕಣ್ಬಿಡ್ರಿ, ಏನಾದರೂ ಮಾತಾಡ್ರಿ, ನೀವು ಈ ರೀತಿ ಮಲಗಿರೋದು ನೋಡಿದ್ರೆ ನನಗೆ ತುಂಬ ಭಯ ಆಗ್ತಿದೆ, ಇಲ್ಲಿ ಬೇರೆ ಯಾರೂ ಸಹಾಯಕ್ಕಿಲ್ಲ, ದಯವಿಟ್ಟು ಕಣ್ಬಿಡಿ ಅಂತ ಹೇಳ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಅಲ್ಲಿ ದತ್ತ ಅವರ ತಲೆನ ದೃಷ್ಟಿ ಮುಟ್ತಿದ್ದಂಗೆ ಅಲ್ಲಿ ರಕ್ತ ಹಾಗೆ ಇರುತ್ತೆ ಕೈಗೆ. ಇಲ್ಲಿ ದತ್ತ ಅವರ ರಕ್ತನ ನೋಡಿ ಕೈಯಲ್ಲಿ ದೃಷ್ಟಿಗೆ ತುಂಬ ಭಯ ಶುರುವಾಗ್ಬಿಡುತ್ತೆ. ಅಯ್ಯೋ ದೇವ್ರೇ, ರಕ್ತನ ಇಷ್ಟೊಂದು ರಕ್ತ ಬರ್ತಿದೆಯಲ್ಲ ತಾಯಿ ಹಾಸನಾಂಬೆ, ಹೇಗಾದರೂ ಮಾಡಿ ನಮ್ಮ ಸಾಹುಕಾರನ ಅವರನ್ನು ನೀನೇ ಕಾಪಾಡಬೇಕಮ್ಮ ಅಂತ ಹೇಳಿ ತುಂಬ ಟೆನ್ಷನ್ ಮಾಡಿಕೊಂಡು ದತ್ತ ಅವರನ್ನು ಕೆಳಗಡೆ ಮಲಗಿಸಿ ಯಾವುದಾದ್ರೂ ಬಟ್ಟೆ ಸಿಗುತ್ತಾ ಅಂತ ಹೇಳಿ ಅಲ್ಲಿ ದತ್ತ ಎಲ್ಲ ಕಡೆ ಹುಡುಕ್ತಿರ್ತಾರೆ. ಆಮೇಲೆ ಇಲ್ಲಿ ದೃಷ್ಟಿಗೆ ಒಂದು ಬಟ್ಟೆ ಸಿಗುತ್ತೆ. ಆ ಬಟ್ಟೆನ ಅರ್ಧ ಹಾಕಿ ಇಲ್ಲಿ ದತ್ತನ ತಲೆಗೆ ಆ ಬಟ್ಟೆನ ಪಟ್ಟಿ ಮಾಡಿ ಕಟ್ತಾರೆ. ಆಗ ದೃಷ್ಟಿಯವರು, ರೀ ಇವಾಗಲಾದರೂ ಎದ್ದೇಳ್ರಿ, ಮಾತಾಡ್ರಿ, ನನಗಂತೂ ತುಂಬ ಭಯ ಆಗ್ತಿದೆ, ಮೊದಲೇ ಇಲ್ಲಿ ಯಾರೂ ಇಲ್ಲ, ಹೀಗೆ ನಾನು ನಿಮ್ಮನ್ನು ಅಲ್ಲಿವರೆಗೂ ನಾನು ಒಬ್ಬಳೇ ಕರ್ಕೊಂಡು ಹೋಗೋಕ್ಕೆ ಆಗುತ್ತೆ, ಎದ್ದೇಳಿ ಎದ್ದೇಳ್ರಿ ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ಎಷ್ಟೇ ಎದ್ದೇಳಿಸಿದ್ರು ಆ ಕಡೆ ದತ್ತ ಮಾತ್ರ ಹಾಗೆ ಮಲಗಿರ್ತಾನೆ. ಅಲ್ಲ ಕಣ್ರಿ, ನಿಮ್ಮ ಈ ಪರಿಸ್ಥಿತಿಗೆ ಸ್ವಂತ ನಿಮ್ಮ ಅಕ್ಕನೇ ಕಾರಣ ಅಂತ ಹೇಗೆ ಹೇಳಲಿ ನಾನು? ಎಲ್ಲ ವಿಷಯನೂ ಗೊತ್ತಿದ್ರೂ ಕೂಡ ನಿಮಗೆ ಹೇಳದೆ ಇರುವಂಥ ಪರಿಸ್ಥಿತಿಯಲ್ಲಿ ಇದ್ದೀನಿ ನಾನು. ಆದರೂ ನಿಮ್ಮ ಅಕ್ಕನ ನೀವು ದೇವತೆ ಅಂತ ಅಂದ್ಕೊತೀರ, ಆ ದೇವತೆನೇ ನಿಮ್ಮ ಜೀವನದಲ್ಲಿ ಆಟ ಆಡ್ತಿದ್ದಾಳೆ, ದೆವ್ವ ಆಗಿದ್ದಾರೆ ಅಂತ ನಿಮಗೆ ಹೇಗೆ ನಾನು ಅರ್ಥ ಮಾಡಿಸೋದು ಅಂತ ಗೊತ್ತಿಲ್ಲ. ಎಲ್ಲ ವಿಷಯ ಗೊತ್ತಿದ್ದು ನಾನು ಏನು ಮಾಡೋಕ್ಕಾಗ್ತಿಲ್ಲ ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ಶರಾವತಿ ಬಗ್ಗೆ ಸಿದ್ದು ಮುಂದೆ ಹೇಳ್ತಾ ಇರ್ತಾರೆ. ಆಗ ತುಂಬ ಬೇಜಾರು ಮಾಡಿಕೊಂಡು ಅಳ್ತಿರ್ತಾರೆ. ರೀ ಎದ್ದೇಳ್ರಿ ಎದ್ದೇಳ್ರಿ, ದಯವಿಟ್ಟು ಎದ್ದೇಳ್ರಿ, ನನಗಂತೂ ನೀವು ಈ ಥರ ಇರೋದು ನೋಡಿದರೆ ತುಂಬ ಭಯ ಆಗ್ತಿದೆ ಅಂತ ಹೇಳ್ತಿರ್ಬೇಕಾದ್ರೆ ಆಮೇಲೆ ಇಲ್ಲಿ ದತ್ತನಿಗೆ ಸ್ವಲ್ಪ ಪ್ರಜ್ಞೆ ಬರುತ್ತೆ. ಇಲ್ಲಿ ದತ್ತ ಪ್ರಜ್ಞೆ ಬಂದಿರೋದನ್ನು ನೋಡಿ ದೃಷ್ಟಿಗಂತೂ ತುಂಬ ಖುಷಿಯಾಗ್ಬಿಡುತ್ತೆ. ಆಮೇಲೆ ಇಲ್ಲಿ ದೃಷ್ಟಿ ಅವರು ನಿಧಾನಕ್ಕೆ ದತ್ತ ಅವರನ್ನು ಎದ್ದು ಕೂರಿಸ್ತಾರೆ. ಆಮೇಲೆ ಇಲ್ಲಿ ದತ್ತ ಅವರು ತುಂಬ ತಲೆನೋವಿಂದ ತಲೆ ಹಿಡ್ಕೋತಾರೆ. ಅಯ್ಯೋ ಅಶೋಕ್ ತಲೆ, ಅಯ್ಯೋ ತಲೆ ನೋವ್ತಾ ಇದೆ ಅಂತ ಹೇಳ್ತಾ ಇರ್ತಾರೆ. ಆಗ ತಲೆ ನೋವ್ತಾ ಇರಬೇಕಾದ್ರೆ ಇಲ್ಲಿ ದತ್ತ ಅವರಿಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇರಲ್ಲ. ನಿನಗೆ ಅಪಾಯ ಮಾಡಿರೋದು ಒಂದು ಹೆಂಗಸು ಅಂತ ನನಗೆ ಗೊತ್ತಾಗಿದೆ ಅಂತ ಇಲ್ಲಿ ದತ್ತ ಅವ್ರು ಹೇಳ್ತಿದ್ರೆ ದೃಷ್ಟಿಗಂತೂ ತುಂಬ ಶಾಕ್ ಆಗುತ್ತೆ. ಆಮೇಲೆ ಮನಸ್ಸಲ್ಲಿ ಹಾಗಾದರೆ ನಿಮಗೆ ಶರಾವತಿ ಅವರು ನಿಮಗೆ ಈ ರೀತಿ ಮಾಡಿರೋದು ಅಂತ ಗೊತ್ತಾಗಿಲ್ವಾ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ. ಆಮೇಲೆ ಯೋಚನೆ ಮಾಡಿಕೊಂಡು ಹಾಗೆ ಸಂದೇಹ ಬರ್ತಿದ್ಯಾ ಅಂತ ಹೇಳಿ ದೃಷ್ಟಿಯವ್ರ ಮನಸ್ಸಲ್ಲಿ ಅನ್ಕೋತಿದ್ರೆ, ಆದರೆ ಅಲ್ಲಿ ಎಲ್ಲ ಉಲ್ಟಂ ಪಲ್ಟ ಆಗಿರುತ್ತೆ. ಯಾಕಂದರೆ ಇಲ್ಲಿ ಶರಾವತಿ ಅವರು ಏನು ಎಲ್ಲ ಕೆಲಸ ಮುಗಿತಾ ಅಂತ ಅಷ್ಟೇ ಹೇಳಿರ್ತಾರೆ. ತಲೆಗೆ ಹೊಡೆದಿರೋ ಕಾರಣದಿಂದ ಇಲ್ಲಿ ದತ್ತ ಅವರಿಗೆ ಅದು ನೀಟಾಗಿ ಕೇಳಿಸಿರಲ್ಲ. ಹಾಗಾಗಿ ಇಲ್ಲಿ ಶರಾವತಿ ಅವರೇ ತನ್ನ ಹೆಂಡತಿನ ಕಿಡ್ನ್ಯಾಪ್ ಮಾಡಿಸಿದ್ದಾರೆ ಅಂತ ಇಲ್ಲಿ ದತ್ತಂಗೆ ಗೊತ್ತಾಗಲ್ಲ. ಅವಳು ಯಾರೇ ಆಗಿದ್ರೂ ಅಷ್ಟೇ, ಅವಳಿಗಂತೂ ಕ್ಷಮೆ ಕೊಡಲ್ಲ. ಹಾಗೆ ನನಗೆ ಮತ್ತು ನನ್ನ ಹೆಂಡತಿಗೆ ಅಟ್ಯಾಕ್ ಮಾಡಿಸಿರೋಳು ಎಷ್ಟು ದಿನ ಸೇಫಾಗಿರ್ತಾಳೆ ಅಂತ ನಾನು ನೋಡೇ ನೋಡ್ತೀನಿ, ನೋಡೇ ಬಿಡ್ತೀನಿ. ಈ ದತ್ತನ್ನ ಯಾವ ಮುಖ, ಈ ದತ್ತ ನಿಜವಾದ ಮುಖ, ನಿಜವಾದ ಮುಖನ ಅವಳು ಏನು ಅಂತ ಅವಳಿಗೆ ನಾನು ತೋರಿಸೇ ತೋರಿಸ್ತೀನಿ ಅಂತ ಹೇಳಿ ಒಂದ್ಸಲ ಅವಳು ನನ್ನ ಕಣ್ಮುಂದೆ ಬರಲಿ, ಆಮೇಲೆ ಈ ದತ್ತ ಯಾರು ಅಂತ ಅವಳಿಗೆ ತೋರಿಸ್ತೀನಿ ಅಂತ ಹೇಳಿ ಇಲ್ಲಿ ದತ್ತ ಅವರು ತುಂಬ ಕೋಪ ಮಾಡಿಕೊಂಡು ಹೇಳ್ತಿದ್ರೆ ಆ ಕಡೆ ದೃಷ್ಟಿಗೆ ತುಂಬ ಬೇಜಾರಾಗುತ್ತೆ. ಅಯ್ಯೋ ದೇವ್ರೇ, ಏನು ದೇವ್ರೇ ಇದು ಈ ರೀತಿ ಆಗೋಯ್ತಲ್ಲ. ಇಲ್ಲಿ ಶರಾವತಿ ಅಮ್ಮವರು ಮಾತಾಡಿದ್ರು, ಇಲ್ಲಿ ಸಾಹುಕಾರರಿಗೆ ಯಾರು ಮಾತಾಡಿದ್ದು ಅಂತ ಗೊತ್ತೇ ಆಗಿಲ್ಲಲ್ಲ. ಎಲ್ಲ ಸತ್ಯ ಗೊತ್ತಿದ್ದು ನಾನು ಏನು ಹೇಳ್ತಾ ಇರೋ ಪರಿಸ್ಥಿತಿಯಲ್ಲಿ ನಾನಿದ್ದೀನಿ, ಏನು ಮಾಡೋಕ್ಕಾಗಲ್ಲ. ಈಗ ನಾನೇ ಸಾಹುಕಾರರಿಗೆ ನಿಮಗೆ ನಿಮ್ಮ ಅಕ್ಕನೇ ಈ ಥರ ಎಲ್ಲ ಮಾಡಿರೋದು ಅಂತ ಹೇಳಿದ್ರೆ ನೀವು ಯಾವುದೇ ಕಾರಣಕ್ಕೂ ನನ್ನ ಮಾತನ್ನು ನಂಬಲ್ಲ ಅಂತ ಚೆನ್ನಾಗಿ ಗೊತ್ತು ಅಂತ ಇಲ್ಲಿ ದೃಷ್ಟಿಯವರು ಮನಸ್ಸಲ್ಲೇ ಅಂದ್ಕೊಂಡು ತುಂಬ ಬೇಜಾರು ಮಾಡ್ಕೋತಿರ್ತಾರೆ. ಆಮೇಲೆ ಅದೇ ಜಾಗಕ್ಕೆ ಇಲ್ಲಿ ಬಜರಂಗಿ ಹಾಗೂ ಶ್ರಾವಣಿಯವರು ಬರ್ತಾರೆ. ಇಲ್ಲಿ ಬಜರಂಗಿಗಂತೂ ದತ್ತನ ಪರಿಸ್ಥಿತಿನ ನೋಡಿ ತುಂಬಾ ಬೇಜಾರಾಗ್ಬಿಡುತ್ತೆ. ಅಯ್ಯೋ ದತ್ತ, ಏನೋ ಆಗಿದೆ ನಿನಗೆ, ತಲೆಗೆಲ್ಲ ಪೆಟ್ಟು ಬಿದ್ದಿದೆಯಲ್ಲೋ, ಯಾರವರು, ಎಲ್ಲಿದ್ದಾರೆ, ನಾನಂತೂ ಅವರನ್ನು ಸುಮ್ಮನೆ ಬಿಡಲ್ಲ ಅಂತ ಇಲ್ಲಿ ಬಜರಂಗಿ ಅವರು ಕೂಗಾಡ್ತಿದ್ರೆ ಆ ಕಡೆ ದತ್ತ ಅವರು ಬಜರಂಗಿ ಅವರೆಲ್ಲೋ ಹೊರಟೋಗಿದ್ದಾರೆ, ಅದನ್ನು ಬಿಟ್ಟು ಹಾಕು ನಾನು ಹೇಳಿ ಇಲ್ಲಿ ದತ್ತ ಅವ್ರು ಹೇಳ್ತಾ ಇರ್ತಾರೆ. ಯಾಕಿಷ್ಟು ಕೋಪ ಮಾಡ್ಕೋತಿದ್ಯಾ, ಮೊದಲು ಬಾ ಹೋಗೋಣ ಅಂತ ಹೇಳಿ ಇಲ್ಲಿ ಎಲ್ಲರೂ ಕೂಡ ಮತ್ತೆ ಹೋಗೋಕೆ ವಾಪಸ್ ಹೋಗೋಕೆ ಅಂತ ಹೇಳಿ ಹೋಗ್ತಾ ಇರ್ತಾರೆ. ಆಮೇಲೆ ಇಲ್ಲಿ ದತ್ತ ಅವರನ್ನು ಬೆಡ್ ಮೇಲೆ ಮಲಗಿಸಿರ್ತಾರೆ. ನೀವು ರೆಸ್ಟ್ ಮಾಡಿ, ನಾನು ಬರ್ತೀನಿ ಅಂತ ಹೇಳಿ ಇಲ್ಲಿ ದೃಷ್ಟಿ ಅಲ್ಲಿಂದ ಹೋಗ್ತಾರೆ. ಜಾಸ್ತಿ ಆಯಾಸ ಮಾಡ್ಕೋಬೇಡಿ, ಸ್ವಲ್ಪ ರೆಸ್ಟ್ ಮಾಡಿ, ತಲೆಗೆ ಜೋರಾಗಿ ಪೆಟ್ಟು ಬಿದ್ದಿದೆ ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ಹೋದ್ಮೇಲೆ ಇಲ್ಲಿ ದತ್ತ ಅವರು ಬಜರಂಗಿನ ಪ್ರಶ್ನೆ ಮಾಡೋಕ್ಕೆ ಶುರು ಮಾಡ್ತಾರೆ. ಬಜರಂಗಿ, ಆ ಸೀಮಾ ಇದೆಲ್ಲ ಎಲ್ಲಿ ಸೀಮಾ ಇದ್ಲಲ್ಲ, ಎಲ್ಲಿಟ್ಟಿದ್ಯಾ, ಎಲ್ಲಿ ಕೂಡ ಹಾಕಿದ್ಯಾ ಅವಳನ್ನು ಅಂತ ಹೇಳಿ ಇಲ್ಲಿ ದತ್ತ ಅವ್ರು ಕೇಳ್ತಿದ್ರೆ, ಏನು ದತ್ತ ಇಷ್ಟೊಂದು ಪೆಟ್ಟಾಗಿದ್ರು ನೀನು ಹೋಗಿ ಹೋಗಿ ಅವಳು ಮೋಸ ಮಾಡಿ ನಿನಗೆ ಪ್ರೀತಿ ಅಂತ ಹೇಳಿ ಅದನ್ನೇ ವ್ಯಾಪಾರ ಮಾಡ್ಕೊಂಡಿರೋಳ ಬಗ್ಗೆ ನೀನು ಇಷ್ಟೊಂದು ತಲೆ ಕೆಡಿಸ್ಕೊಂಡಿದ್ಯಲ್ಲ, ನಿನಗೆ ನಮಗೆ ಏನೂ ಅದೃಷ್ಟ ಸಿಕ್ಕಿದಲ್ಲ, ಅಷ್ಟು ಸಾಕು ನೀ ಬಿಡು ಅಂತ ಇಲ್ಲಿ ಬಜರಂಗಿ ಹೇಳ್ತಿದ್ದು. ಹಾಗಲ್ಲ ಬಜರಂಗಿ, ಅವಳು ಎಲ್ಲಿದ್ದಾಳೆ ಹೇಳು, ಅವಳು ಯಾಕೆ ಈ ಥರ ಮೋಸ ಮಾಡಿದ್ಲು, ಅವಳಿಂದ ಯಾರಿದ್ದಾರೆ ಅಂತ ಹೇಳಿ ನಾನು ತಿಳ್ಕೋಬೇಕು ಅಂತ ಇಲ್ಲಿ ದತ್ತ ಅವ್ರು ಕೇಳ್ತಿದ್ರೆ ಇಲ್ಲಿ ಬಜರಂಗಿ ಅವರು ಸತ್ಯನ ಹೇಳ್ಬಿಡ್ತಾರೆ. ಹಾಗಲ್ಲ ದತ್ತ, ನನಗೆ ಸಿಕ್ಕಾಪಟ್ಟೆ ಕೋಪ ಬರ್ತಿತ್ತು, ಹಾಗಾಗಿ ಅವಳಿಗೆ ಚೆನ್ನಾಗಿ ಬೈದು ಕಳಿಸ್ಬಿಟ್ಟೆ ಅಂತ ಹೇಳಿ ಇಲ್ಲಿ ಬಜರಂಗಿ ಅವ್ರು ಹೇಳ್ತಿದ್ದಂಗೆ ದತ್ತಂಗೆ ತುಂಬ ಶಾಕ್ ಆಗುತ್ತೆ. ಏನು ಹೇಳ್ತಿದ್ಯಾ ಬಜರಂಗಿ, ಅವಳನ್ನು ಯಾಕೆ ಬಿಟ್ಟೆ, ಅವಳಿಂದ ಯಾರಿದ್ದಾರೆ ಅಂತ ಹೇಳಿ ನಾನು ಸತ್ಯನ ತಿಳ್ಕೊಬೇಕಾಗಿತ್ತು, ಅವಳು ಯಾಕೆ ನನಗೆ ಮೋಸ ಮಾಡಿದ್ಲು ಅಂತ ಹೇಳಿ ನನಗೆ ಅರ್ಥ ಮಾಡ್ಕೋಬೇಕಾಗಿತ್ತು ಅಂತ ಇಲ್ಲಿ ದತ್ತ ಅವ್ರು ಹೇಳ್ತಿದ್ರೆ, ಅಲ್ಲ ಅಲ್ಲ ದತ್ತ, ನಿನಗೆ ಮದುವೆ ಆಗಿದೆ ನೋಡು, ನಿನ್ನನ್ನು ಎಷ್ಟು ಪ್ರೀತಿ ಮಾಡೋ ಹೆಂಡತಿ ಸಿಕ್ಕಿದ್ದಾಳೆ, ಹಾಗೆ ನೀನು ಅವಳು ಮದುವೆ ಆದಾಗಿಂದ ಎಷ್ಟು ಬದಲಾಗಿದೆಯಾ, ಅದನ್ನು ಬಿಟ್ಟು ನೀನು ಹೋಗಿ ಹೋಗಿ ಆ ಸೀಮಾನ ಬಗ್ಗೆ ಯೋಚನೆ ಮಾಡ್ತಿದೀಯಲ್ಲ ಅಂತ ಹೇಳಿ ಇಲ್ಲಿ ಬಜರಂಗಿ ಬೈತಾ ಇರ್ತಾರೆ. ನೋಡು ದತ್ತ, ನಿನಗೆ ಯಾರು ಹಿಂದೆ ಬಿದ್ದು ಈ ಥರ ಮಾಡಿಸಿದ್ರು ಅಂತ ಹೇಳಿ ಎಲ್ಲನೂ ನೋಡ್ಕೊ, ನನಗೆ ಅದರಿಂದ ಏನೂ ಇಲ್ಲ, ಆದರೆ ಯಾವುದೇ ಕಾರಣಕ್ಕೂ ನಿನಗೆ ಒಬ್ಬಳು ಸೀಮಾ ಅನ್ನೋ ಲವ್ವರ್ ಇದ್ಲು, ಅವಳಿಂದ ನಿನಗೆ ಮೋಸ ಆಗಿದೆ ಅಂತ ಯಾವುದೇ ಕಾರಣಕ್ಕೂ ದೃಷ್ಟಿಗೆ ಗೊತ್ತಾಗಬಾರ್ದು. ಯಾಕಂದರೆ ನೀನು ಮದುವೆ ಆದಮೇಲೆ ಅವಳು ವಿಷಯನ ಒಂದು ಸತಿನೂ ದೃಷ್ಟಿಗೆ ಹೇಳಿಲ್ಲ, ಈಗ ನೀನು ಆ ವಿಷಯನ ಹೇಳಿದ್ರೆ ಶಾಕ್ ಆಗುತ್ತೆ ಅಲ್ವಾ ಅಂತ ಹೇಳಿ ಬಜರಂಗಿ ದತ್ತನಿಗೆ ಹೇಳ್ಬಿಡ್ತಾರೆ. ಆಗ ದತ್ತನ್ಗಂತೂ ಬಜರಂಗಿ ಮಾತು ಕೇಳಿ ತುಂಬ ಶಾಕ್ ಆಗುತ್ತೆ. ಆಯಿತು ಸರಿ ಬಜರಂಗಿ, ಈಗ ಸುಮ್ಮನೆ ಯಾರು ಕಿಡ್ನಾಪ್ ಮಾಡಿಸಿದ್ದು ದೃಷ್ಟಿನ, ಹಾಗೆ ನನ್ನ ಮೇಲೆ ಯಾರು ಅಟ್ಯಾಕ್ ಮಾಡಿಸಿದ್ದು ಅಂತ ಹೇಳಿ ನಾನು ತಿಳ್ಕೋಬೇಕು, ಹಾಗೆ ನಿಂಗೊಂದು ವಿಷಯ ಹೇಳಬೇಕು, ಇದರಿಂದ ಎಲ್ಲ ಯಾವುದೋ ಒಂದು ಹೆಂಗಸಿದ್ದಾಳೆ, ಅವಳು ಯಾರು ಅಂತ ಪತ್ತೆ ಮಾಡು ಅಂತ ಹೇಳಿ ಇಲ್ಲಿ ದತ್ತ ಬಜರಂಗಿಗೆ ಹೇಳ್ತಾರೆ. ಆ ಕಡೆ ಶರಾವತಿ ಮಾತ್ರ ತುಂಬ ಟೆನ್ಷನ್ ಆಗಿಬಿಟ್ಟಿರ್ತಾರೆ. ಈ ಕಡೆ ದೃಷ್ಟಿನೂ ಸಾಯಲಿಲ್ಲ, ಆ ಕಡೆ ದತ್ತಂಗೂ ಏನು ಅಪಾಯ ಆಗಲಿಲ್ಲ. ಈ ಕಡೆ ಸೀಮಾನು ನನ್ನ ಕೈ ಬಿಟ್ಟು ನನ್ನ ಕೈ ಜಾರಿ ಜಾರಿ ಎಲ್ಲೋ ಹೊರ್ಟೋಗಿದ್ದಾಳೆ, ಎಲ್ಲ ನಾನು ಮಾಡಿರೋ ಪ್ಲಾನ್ ಎಲ್ಲ ಫ್ಲಾಪ್ ಆಗೋಯ್ತು ಅಂತ ಹೇಳಿ ಇಲ್ಲಿ ಶರಾವತಿಯವರು ತುಂಬಾ ಟೆನ್ಷನ್ ಮಾಡ್ಕೊಳ್ತಿರ್ತಾರೆ. ಇಲ್ಲಿಗೆ ಈ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching, friends.